ವರಸಿಗೆ ಬರುವುದು ಹೋಳಿ ಹುಣ್ಣಿಮೆ ಹಬ್ಬ, ಕೆಟ್ಟ ಗುಣಗಳ ಬಿಡಬೇಕು ತಮ್ಮ, ಕೆಟ್ಟ ಗುಣಗಳ ಬಿಡಬೇಕೋ ಎಲೆ ಹುಡುಗ, ಹೋಳ್ಯಾಗ ಹಾಕಿ ಸುಡಬೇಕೋ. ಎಲ್ಲಾರು ಹೊಯ್ಕೋತು ಹೋಳಿಯ ಸುಡಬೇಕೋ, ಹುರಪೀಲಿ ಹಲಿಗಿ ಬಡಿಬೇಕೋ, ಒಳ್ಳೆ ಹುರುಪೀಲಿ ಹಲಗಿ ಬಡಿಬೇಕೋ ಎಲೆ ಹುಡುಗ, ಕುಣದಾಡಿ ಕಡ್ಲಿ ತಿನ್ನಬೇಕೋ. ಹೋಳುಣಿ ಬತ್ತಂತ ಹೋಳಿಗೆ ಮಾಡ್ಯಾರೋ, ಬೋಳೆಮ್ಮೆ ತುಪ್ಪ ಕಾಶಾರೋ, ಒಳ್ಳೆ ಬೋಳೆಮ್ಮೆ ತುಪ್ಪ ಕಾಶಾರೋ ಎಲೆ ಹುಡುಗ, ಹೋಳ ಬಾ ಹಿಡದು ತುರುಕ್ಯಾರೋ. ಕಾಮಣ್ಣ ಭೀಮಣ್ಣ ಸೋಮಣ್ಣ ಮಲಕಣ್ಣ ಹೋಳಿ ಸುಡಲಾಕ ಬರಬೇಕೋ, ಒಳ್ಳೆ ಹೋಳಿ ಸುಡಲಾಕ ಬರಬೇಕೋ ಎಲೆ ಹುಡುಗ, ಕೂಡಿ ಬಾಳೂನು ಕಡಿತನಕೋ. ವ್ಯಸನವ ಬಿಡಬೇಕೋ, ಹಸನಾಗಿ ನಡಿಬೇಕೋ, ಮಂದ್ಯಾಗ ಮುಂದ ಬರಬೇಕೋ, ಒಳ್ಳೆ ಮಂದ್ಯಾಗ ಮುಂದ ಬರಬೇಕೋ ಎಲೆ ಹುಡುಗ, ನಿಂದೆ ಆಡೋದು ಬಿಡಬೇಕೋ. ಹಬ್ಬ ಹರದಿನ ಮಾಡೋ, ಸುಗ್ಗಿ ಸೊಬಗನು ನೋಡೋ, ಬಸವನಿಗೆ ಕಷ್ಟ ಕೊಡಬ್ಯಾಡೋ, ಒಳ್ಳೆ ಬಸವನಿಗೆ ಕಷ್ಟ ಕೊಡಬ್ಯಾಡೋ ಎಲೆ ಹುಡುಗ, ರೈತ ಬಸವಗ ಮರಿಬ್ಯಾಡೋ. ಧನ್ಯವಾದಗಳು.